ಒಂದು ಪ್ರಶಾಂತವಾದ ಸ್ಥಳ. ಆ ಸ್ಥಳದಲ್ಲಿ ಧ್ಯಾನ ಮಾಡುತ್ತಾ ರಾಮಚಂದ್ರ ಶಾಸ್ತ್ರಿಗಳು ದೇವಿಯ ಪೂಜೆ ಮಾಡುತ್ತಾ ಇರುತ್ತಾರೆ. ಅವರ ಪೂಜೆಯನ್ನು ಮುಗಿಸುವುದೇ ಕಾಯುತ್ತಾ ಹೊರಗಡೆ ಕೂತಿರುತ್ತಾರೆ. ಶಾಸ್ತ್ರಿಗಳು ತಮ್ಮ ಪೂಜೆಯನ್ನು ಮುಗಿಸಿ ಹೊರಗಡೆ ಬಂದಾಗ ಅವರ ಮುಂದೆ ಕುಳಿತವರನ್ನು ನೋಡಿ, ಹೇಳಿ, ನನ್ನನ್ನು ಹುಡುಕಿ ಇಲ್ಲಿಯವರೆಗೂ ಬಂದಿದ್ದೀರಾ ಅಂದರೆ ಮುಖ್ಯವಾದ ಕಾರಣ ಇರುತ್ತದೆ. ಹೌದು ಸ್ವಾಮಿಗಳೇ, ನಿಮ್ಮ ಬಗ್ಗೆ ತುಂಬ ಕೇಳಿದ್ದೇವೆ. ನೀವು ಜ್ಞಾನಿಗಳು, ನಿಮಗೆ ಮುಂದೆ ಏನು ನಡೆಯುವುದು ಅನ್ನೋದು ತಿಳಿಯುತ್ತದೆ ಅಂತ ಕೇಳಿದ್ದೇವೆ. ಹಾಗಾಗಿ ನಿಮ್ಮನ್ನು ಹುಡುಕಿಕೊಂಡು ಬಂದಿದ್ದೇವೆ. ನಿಮ್ಮಿಂದ ಸಹಾಯವಾಗಬಹುದು ಅಂತ ಅಂದುಕೊಂಡಿದ್ದೇವೆ. ಹೇಳಿ, ಏನು ವಿಷಯ? ಸ್ವಾಮಿಗಳೇ, ನನ್ನ ಹೆಸರು ಸತೀಶ. ಇವನು ನನ್ನ ಸ್ನೇಹಿತ ಸುಧೀರ್. ನನಗೆ ನಮ್ಮ ಮನೆಯಲ್ಲಿ ಒಂದು ನಕ್ಷೆ ಸಿಕ್ಕಿದೆ. ಹಾಗೆ ನಮ್ಮ ತಂದೆಯ ಡೈರಿ ಸಿಕ್ಕಿದೆ. ಅದನ್ನು ಓದಿದ ಮೇಲೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ನಿಮ್ಮನ್ನು ಒಮ್ಮೆ ಭೇಟಿ ಮಾಡೋಣ ಅಂತ ಬಂದಿದ್ದೇವೆ. ಇದನ್ನು ನೋಡಿ ಸ್ವಾಮಿ ಅಂತ ಮೊದಲು ಡೈರಿಯನ್ನು ಕೊಡುತ್ತಾನೆ. ಅದನ್ನು ಓದಿದ ಮೇಲೆ ಇದು ತುಂಬ ಕಷ್ಟವಿದೆ. ಇದನ್ನು ಪತ್ತೆ ಮಾಡಲು ಹೋದರೆ ಜೀವ ಸಹಿತ ಯಾರೂ ಬರುವುದಿಲ್ಲ. ಇದರ ಆಸೆಯನ್ನು ಬಿಟ್ಟು ಬಿಡಿ ಅಂತ ಶಾಸ್ತ್ರಿಗಳು ಹೇಳಿದಾಗ ಅದನ್ನು ಹೇಗೆ ಬಿಡಲು ಸಾಧ್ಯ, ನೀವೇ ಹೇಳಿ. ಅಷ್ಟು ಕೋಟಿ ಬೆಲೆ ಬಾಳುವ ನಿಧಿಯನ್ನು ಬಿಡಲು ಆಗುವುದಿಲ್ಲ. ನೀವು ನಮಗೆ ಸಹಾಯ ಮಾಡಿ ಅಂತ ಕೇಳಿದ್ದಕ್ಕೆ, ನೋಡಿ, ನಿಮ್ಮ ಒಳ್ಳೆಯದಕ್ಕೆ ಹೇಳುತ್ತಿದ್ದೀನಿ. ಸುಮ್ಮನೆ ದುರಾಸೆಗೆ ಬಿದ್ದು ನಿಮ್ಮ ಪ್ರಾಣವನ್ನು ಕಳೆದುಕೊಳ್ಳಬೇಡಿ. ಇದರ ಮೇಲೆ ನಿಮ್ಮ ಇಷ್ಟ ಅಂತ ಹೇಳಿದ್ದಕ್ಕೆ, ನೀವು ನಮಗೆ ಸಹಾಯ ಮಾಡೋದಿಲ್ವಾ ಅಂತ ಕೇಳಿದ್ದಕ್ಕೆ ಶಾಸ್ತ್ರಿಗಳು ಖಡಾಖಂಡಿತವಾಗಿ ನನ್ನ ಕೈಯಲ್ಲಿ ಆಗುವುದಿಲ್ಲ. ನೀವು ಮಾಡುತ್ತಿರುವುದು ತಪ್ಪು. ಅತಿ ಆಸೆ ಒಳ್ಳೆಯದಲ್ಲ. ಇದನ್ನು ಇಲ್ಲಿಗೆ ಕೈ ಬಿಡಿ, ನಿಮ್ಮ ಪ್ರಾಣ ಉಳಿಯುತ್ತದೆ ಅಂತ ಹೇಳಿದಾಗ ಸುಧೀರ್, ಸತೀಶ, ನಾನು ನಿನಗೆ ಮೊದಲೇ ಹೇಳಿದೆ ಇವರ ಕೈಯಲ್ಲಿ ಆಗುವುದಿಲ್ಲ ಅಂತ. ಆದರೆ ನೀನು ನನ್ನ ಮಾತನ್ನು ಕೇಳಲಿಲ್ಲ. ಬಾ, ಮೊದಲು ಇಲ್ಲಿಂದ ಹೋಗೋಣ ಅಂತ ಅವನನ್ನು ಕರೆದುಕೊಂಡು ಅಲ್ಲಿಂದ ಹೊರಡುತ್ತಾರೆ. ಕತೆ ಮುಂದುವರಿಯುತ್ತದೆ.